Face is the index of mind ಎಂಬುದು ಗಾದೆ ಮಾತಾದರೂ ಕೂಡ ಎಲ್ಲ ಸಂದರ್ಭಗಳಲ್ಲೂ ನಾವು ಆ ಮಾತನ್ನು ನಂಬುವುದಕ್ಕೆ ಆಗೋದಿಲ್ಲ. ಕೆಲವೊಬ್ಬ ವ್ಯಕ್ತಿಗಳು ನೋಡುವುದಕ್ಕೆ ಒಂದು ತೆರನಾಗಿರುತ್ತಾರೆ, ಆದರೆ ಮನಸ್ಸಿನಲ್ಲಿ ಅವರ ಯೋಚನೆಯೇ ಬೇರೆಯಾಗಿರುತ್ತದೆ. ಅವರ ನಿಜವಾದ ಗುಣ ಏನು ಎಂಬುದನ್ನು ಮುಖ ನೋಡಿದ ತಕ್ಷಣ ಗೊತ್ತಾಗುವುದಿಲ್ಲ. ಅದು ಅನುಭವದಿಂದಲೇ ನಮ್ಮ ಗಮನಕ್ಕೆ ಬರಬೇಕು. ಅಂಥ ಒಂದು ಕಥೆಯನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಾ ಇದ್ದೇನೆ. ಕಥೆಯ ಹೆಸರು ಯಾವ ಹುತ್ತದಲ್ಲಿ ಯಾವ ಹಾವು. ದಯಮಾಡಿ ಈ ಕಥೆಯನ್ನು ಕೇಳಿದವರು ಇದಕ್ಕೊಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ನಾನು ನಿಮ್ಮೆಲ್ಲರ ಪ್ರೀತಿಯ ಬರಹಗಾರ ಒಂದಗದ್ದೆ ಗಣೇಶ್. ಆ ದಿನ ನಾನು ಆಫೀಸಿಗೆ ಬರುವಾಗ ತುಂಬ ತಡವಾಗಿತ್ತು. ಏಕೋ ಏನೋ ಮನೆಯಿಂದ ಹೊರಡುವಾಗ ನನ್ನ ಒಳ ಕಿರಿಕಿರಿ ಸ್ವಲ್ಪ ಹೆಚ್ಚಾಗಿತ್ತೆಂದೇ ಹೇಳಬಹುದು. ನಾನು ಆಫೀಸಿಗೆ ಬಂದು ಕುಳಿತು ನನ್ನ ಕಾರ್ಯದಲ್ಲಿ ತೊಡಗಿಸಿಕೊಂಡ ಮೇಲೆ ನನ್ನ ಗೆಳೆಯ ವಾಸು ಗುರುವನ್ನು ಮಿಂಚಿದ ಶಿಷ್ಯ ಎನ್ನುವಂತೆ ನನಗಿಂತಲೂ ಅರ್ಧ ಗಂಟೆ ತಡವಾಗಿ ಬಂದ. ಆದರೆ ಇಂದು ಲವಲವಿಕೆಯಿಂದ ಹೊಸ ಬಟ್ಟೆಯಲ್ಲಿ ಮಿರಮಿರ ಮಿಂಚುತ್ತಿದ್ದ. ಅವನು ನನ್ನ ಕಡೆಗೆ ನೋಡುತ್ತಾ ಮಾಮೂಲಿನಂತೆ ನಮಸ್ಕಾರ ನಮಸ್ಕಾರ ಎನ್ನುತ್ತಾ ತನ್ನ ಆಸನದಲ್ಲಿ ಪವಡಿಸಿದ. ತಾನು ತೊಟ್ಟ ಶರ್ಟನ್ನು ತೋರಿಸುತ್ತಾ, ಈ ಶರ್ಟು ಹೇಗಿದೆ ನೋಡೋ, ನನಗೆ ಚೆನ್ನಾಗಿ ಒಪ್ಪುತ್ತದೆ ಅಲ್ಲವೇ ಎಂದು ಕೇಳಿದ. ಏನಯ್ಯ ಮಿತ್ರ, ಹೊಸ ಶರ್ಟನ್ನು ಹೊಲಿಸಿಕೊಂಡಿರುವಿಲ್ಲ, ನನಗೆ ಗೊತ್ತಿಲ್ಲದಂತೆ ಎಲ್ಲಿಂದ ತಂದೆ ಎಂದು ನಾನು ಆಶ್ಚರ್ಯವನ್ನು ವ್ಯಕ್ತಪಡಿಸಿದೆ. ಸಾಮಾನ್ಯವಾಗಿ ನಾವಿಬ್ಬರೂ ಬಟ್ಟೆಗಳನ್ನು ತರುವಾಗ ಒಟ್ಟಿಗೆ ಹೋಗುತ್ತಿದ್ದೆವು. ಹೆಚ್ಚಾಗಿ ಒಂದೇ ತೆರನಾದ ಬಟ್ಟೆಯನ್ನು ತೊಡುತ್ತಿದ್ದೆವು. ಹಾಗಾಗಿ ಆಫೀಸ್ನಲ್ಲಿ ಎಲ್ಲರೂ ನಮ್ಮನ್ನು ಅವಳಿಗಳೆಂದೇ ಕರೆಯುತ್ತಿದ್ದರು. ನಿನಗೆ ಗೊತ್ತಿಲ್ಲವೇ? ತುಂಬ ಆಶ್ಚರ್ಯ, ಆಗಲೇ ಮರೆತು ಬಿಟ್ಟೆಯಾ? ಇದು ನೀನೇ ಕೊಟ್ಟ ಉಡುಗೊರೆಯ ತಟ್ಟೆಯ ಅಲ್ಲವೇ ಎನ್ನುತ್ತಾ ನನ್ನನ್ನು ಕೆಣಕುವಂತೆ ಮಾತನಾಡಿದ. ನಾನು ಕೊಟ್ಟ ಬಟ್ಟೆಯೇ? ನಾನೆಲ್ಲಿ ನಿನಗೆ ಉಡುಗೊರೆ ಕೊಟ್ಟಿದ್ದೇನೆ? ನಾನು ಈ ಬಟ್ಟೆಯನ್ನು ನೋಡಿಯೇ ಇಲ್ಲ, ಇನ್ನು ನಿನಗೆ ಕೊಡುವುದು ಎಲ್ಲಿಂದ ಬಂತು? ನನಗೆ ಯಾವುದೂ ಜ್ಞಾಪಕವಿಲ್ಲ ಎನ್ನುತ್ತಾ ನನ್ನ ಆಶ್ಚರ್ಯವನ್ನು ವ್ಯಕ್ತಪಡಿಸಿದೆ. ನನಗೆ ಅಂದರೆ ನನಗಲ್ಲ ಮಾರಾಯ, ನನ್ನ ತಮ್ಮ ರಮೇಶನಿಗೆ. ರಮೇಶ್ ನಿಮ್ಮ ಮನೆಯ ಮದುವೆಗೆ ಬಂದಿದ್ದಾಗ ನೀವು ಅವನಿಗೆ ಈ ಬಟ್ಟೆಯನ್ನು ಕೊಟ್ಟಿರಂತೆ. ರಮೇಶ್ ಅದನ್ನು ತಂದು ನನಗೆ ತೋರಿಸುತ್ತಾ, ಅಣ್ಣ, ಈ ಶರ್ಟು ನಿನಗೆ ಚೆನ್ನಾಗಿ ಒಪ್ಪುತ್ತದೆ, ನೀನೇ ಹೊಲಿಸಿ ಹಾಕಿಕೋ ಎನ್ನುತ್ತಾ ನನಗೆ ಕೊಟ್ಟು ಹೋದ.
ನನಗೆ ಒಮ್ಮೆಲೆ ಸಾವಿರ ಚೇಳುಗಳು ಕುಟುಕಿದಂತಾಯಿತು. ನನ್ನ ತಮ್ಮ ರಾಮಣ್ಣನ ಮದುವೆ ಮುಗಿದು ಅದಾಗಲೇ 2 ತಿಂಗಳಾಗಿತ್ತು. ರಾಮಣ್ಣ ಬೆಂಗಳೂರಿನಲ್ಲಿ ಯಾವುದೋ ಒಂದು ಪತ್ರಿಕೆಯಲ್ಲಿ ಸಂಪಾದಕನಾಗಿ ಕೆಲಸ ಮಾಡುತ್ತಿದ್ದ. ಅವನಿಗೆ ದೂರದ ಕಾರವಾರದ ಹುಡುಗಿಯೊಂದು ನಿಶ್ಚಯವಾಗಿತ್ತು. ಮದುವೆಗೆ ನಾವೆಲ್ಲರೂ ಹೋಗಿದ್ದೆವು. ತುಂಬ ಅದ್ಧೂರಿಯಾಗಿ ಮದುವೆಯನ್ನು ನೆರವೇರಿಸಿಕೊಟ್ಟರು. ನನ್ನ ತಮ್ಮ ಗಣೇಶ ಮತ್ತು ವಾಸುವಿನ ತಮ್ಮ ರಮೇಶ ಇಬ್ಬರು ಆತ್ಮೀಯ ಗೆಳೆಯರು. ಇಬ್ಬರೂ ಒಟ್ಟಿಗೆ ಇಲ್ಲೇ ಹತ್ತಿರದ ಸೊರಬದಲ್ಲಿ ಉಪನ್ಯಾಸಕರಾಗಿ ಕೆಲಸ ಮಾಡುತ್ತಿದ್ದರು. ಗಣೇಶ ಮದುವೆಗೆ ಬರುವಾಗ ರಮೇಶನನ್ನು ಕರೆದುಕೊಂಡೇ ಬಂದಿದ್ದ. ಆ ಹುಡುಗನನ್ನು ನಾವು ಕೂಡ ಬಾಲ್ಯದಿಂದಲೇ ಅರಿತಿರುವೆವು. ಅವನು ವಾಸುವಿನ ಜೊತೆಯಲ್ಲೇ ಇದ್ದು ಚೆನ್ನಾಗಿ ಓದಿ ಉಪನ್ಯಾಸಕನಾಗಿ ನಮ್ಮ ಗಣೇಶನ ಜೊತೆಯಲ್ಲಿದ್ದಾನೆ. ಹಾಗಾಗಿ ಎರಡು ಮನೆಯವರಿಗೂ ಇವನನ್ನು ನೋಡಿದರೆ ತುಂಬ ಇಷ್ಟ. ಯಾವಾಗಲೂ ಒಟ್ಟಿಗೆ ಒಂದೇ ಮನೆಯಲ್ಲಿ ಕುಳಿತು ವ್ಯಾಸಂಗ ಮಾಡುತ್ತಿದ್ದರು. ಮದುವೆಗೆ ಹೊರಟ ಗಣೇಶ್ ರಮೇಶನನ್ನು ತನ್ನ ಜೊತೆಯಲ್ಲಿ ಕರೆತಂದಿದ್ದಾನೆ. ಇಲ್ಲಿ ರಮೇಶನು ಕೂಡ ನಮ್ಮ ಮನೆ ಹುಡುಗನಂತೆ ಓಡಾಡಿಕೊಂಡಿದ್ದು ಎಲ್ಲ ಕೆಲಸ ಕಾರ್ಯಗಳಲ್ಲೂ ನೆರವಾಗುತ್ತಿದ್ದ. ಮದುವೆ ಮುಗಿದ ಮೇಲೂ ಬಿಡದೆ ಒತ್ತಾಯ ಮಾಡಿ ಜೊತೆಯಲ್ಲಿ ನಮ್ಮ ಮನೆಗೆ ಕರೆದುಕೊಂಡು ಬಂದಿದ್ದೆವು. ಅಲ್ಲಿ ಅವನು ತನ್ನ ಮಾತಿನಿಂದ ಮನೆ ಮಂದಿಯನ್ನೆಲ್ಲ ನಗಿಸುತ್ತಾ ಹಾಸ್ಯದ ಕಡಲಿನಲ್ಲಿ ತೇಲಿಸುತ್ತಿದ್ದ. ಅವನು ಹೊರಟು ಹೋದ ಮೇಲೆ ಮನೆ ಏಕೋ ಬಿಕೋ ಎನಿಸುತ್ತಿತ್ತು. ಹೀಗೆ ತನ್ನ ವ್ಯಕ್ತಿತ್ವದಿಂದ ಮನೆ ಮಂದಿಯನ್ನೆಲ್ಲ ಗೆದ್ದು ಬಿಟ್ಟಿದ್ದ. ರಾಮಣ್ಣನ ಮದುವೆ ಕಾರ್ಯಕ್ರಮಗಳು ಮುಗಿದ ಮೇಲೆ ಒಂದು ಘಟನೆ ನಡೆಯಿತು. ಅವನ ಮದುವೆಯಲ್ಲಿ ಬಂದ ಉಡುಗೊರೆಗಳನ್ನೆಲ್ಲ ಜೋಪಾನವಾಗಿ ಇಡುತ್ತಿದ್ದ. ಆದರೆ ಕಾರ್ಯಕ್ರಮಗಳೆಲ್ಲ ಮುಗಿದ ಮೇಲೆ ತಾನು ಜೋಪಾನವಾಗಿ ಇಟ್ಟಿದ್ದ ಉಡುಗೊರೆಯ ಬಟ್ಟೆಗಳಲ್ಲಿ ಒಂದು ಶರ್ಟ್ ಬಟ್ಟೆಗೆ ಕಾಣಿಸುತ್ತಿಲ್ಲ. ಸಮಸ್ಯೆ ಪ್ರಾರಂಭವಾದುದು ಇಲ್ಲಿಂದ. ಅವನು ಕಂಡ ಕಂಡವರನ್ನೆಲ್ಲ ಆ ಬಗ್ಗೆ ವಿಚಾರಿಸಿದ. ಆದರೆ ಯಾರಿಂದಲೂ ಆ ಬಟ್ಟೆಯ ಬಗ್ಗೆ ಸಕಾರಾತ್ಮಕ ಉತ್ತರ ಬರಲೇ ಇಲ್ಲ. ಅಥವಾ ಅದನ್ನು ಯಾರೂ ತೆಗೆದಿಟ್ಟಿಲ್ಲ, ಯಾರಿಗೂ ಕೊಟ್ಟಿಲ್ಲ. ಹಾಗಾದರೆ ಆ ಬಟ್ಟೆ ಹೋದುದಾದರೂ ಎಲ್ಲಿಗೆ? ಈ ವಿಷಯದ ಬಗ್ಗೆ ಆ ಮನೆಯಲ್ಲಿ ಒಂದು ದೊಡ್ಡ ಕೋಲಾಹಲವೇ ಏರ್ಪಟ್ಟಿತು. ಚಿಕ್ಕಮ್ಮನಿಗೆ ಕಂಡ ಕಂಡ ಪುರೋಹಿತರಿಗೆಲ್ಲ ಏನು ಸಿಕ್ಕಿದರೂ ದಾನ ಮಾಡಿ ಪುಣ್ಯ ಕಟ್ಟಿಕೊಳ್ಳುವ ಹುಚ್ಚು. ಅವಳೇ ಇದನ್ನು ಯಾರಿಗೋ ದಾನವಾಗಿ ಕೊಟ್ಟಿರಬೇಕು. ಮಾವನ ಮಗ ಭೂಷಣ ಹೇಳಿದಾಗ ಎಲ್ಲರೂ ಇದ್ದರೂ ಇರಬಹುದು, ಅವಳಿಗೆ ಅಂತಹ ಸ್ವಭಾವವಿದೆ ಎನ್ನತೊಡಗಿದರು. ನಾನು ಯಾರಿಗೂ ಏನನ್ನು ದಾನ ಮಾಡಿಲ್ಲ, ಯಾವ ದೇವರ ಮೇಲೆ ಬೇಕಾದರೂ ಆಣೆ ಮಾಡಿ ಹೇಳುತ್ತೇನೆ. ಸುಮ್ಮ ಸುಮ್ಮನೆ ನನ್ನ ತಲೆಯ ಮೇಲೆ ಗೂಬೆ ಕೂರಿಸಬೇಡಿ. ಒಳಗೆಲ್ಲೋ ಅಡಿಗೆ ಕೆಲಸದಲ್ಲಿ ನಿರತಳಾಗಿದ್ದ ಚಿಕ್ಕಮ್ಮನ ಕೂಗು ಕೇಳಿದಾಗ ಎಲ್ಲರೂ ಮುಸಿ ಮುಸಿ ನಕ್ಕರು.
ಪ್ರದೀಪನ ಗೆಳೆಯ ಮದುವೆಗೆ ಬಂದಿದ್ದ. ಬಹುಶಃ ಪ್ರದೀಪನೇ ಈ ಬಟ್ಟೆಯನ್ನು ಅವನಿಗೆ ಕೊಟ್ಟು ಕಳುಹಿಸಿರಬೇಕು. ಪ್ರದೀಪನ ವಿರುದ್ಧವಾಗಿ ಇನ್ನಾರದೋ ಮಾತು ಬಂತು. ನಮ್ಮ ಕೆಲಸದ ನಿಂಗಿಗೆ ಕದಿಯುವ ಅಭ್ಯಾಸವಿದೆ. ಅವಳೇ ಅದನ್ನು ಕದ್ದಿದ್ದರೂ ಕದ್ದಿರಬಹುದು. ಮೂಲೆಯಲ್ಲಿ ಬತ್ತಿ ಹೊಸೆಯುತ್ತಾ ಕುಳಿತಿದ್ದ ಸಾಬಜ್ಜಿ ಹೇಳಿದಾಗ ಇದ್ದರೂ ಇರಬಹುದು ಎಂಬ ಅಭಿಪ್ರಾಯ ಎಲ್ಲರಲ್ಲೂ ಮೂಡಿಬಂದಿತು. ಊಟ ಬಡಿಸಲು ಬಂದ ಹುಡುಗರು ಮದುಮಗನ ಕೊಠಡಿಯ ಪಕ್ಕದಲ್ಲೇ ಓಡಾಡುತ್ತಿದ್ದರು. ಅವರಲ್ಲಿ ಯಾರೋ ಆ ಬಟ್ಟೆಯನ್ನು ಕದ್ದಿರಬಹುದು ಎಂದು ಅಪ್ಪಯ್ಯ ಹೇಳಿದಾಗ ತನಗೆ ಸರಿಯಾದ ರೀತಿಯಲ್ಲಿ ಊಟೋಪಚಾರ ಮಾಡುವುದರಲ್ಲಿ ಅಸಡ್ಡೆಯನ್ನು ತೋರಿಸುತ್ತಾ ಆ ಬಡಿಸುವ ಹುಡುಗರ ಮೇಲೆ ಅಪ್ಪಯ್ಯ ಈ ರೀತಿಯಲ್ಲಿ ಸೇಡು ತೀರಿಸಿಕೊಂಡಿದ್ದ. ಹೀಗೆ ಮದುವೆ ಮನೆಗೆ ಬಂದಿದ್ದ ಮಂದಿಯೆಲ್ಲ ಆಳಿಗೊಂತನಂತೆ ಮಾತನಾಡುತ್ತಾ ಕಂಡ ಕಂಡವರ ಮೇಲೆಲ್ಲ ಅನುಮಾನ ಪಡತೊಡಗಿದ್ದರು. ಆದರೆ ಯಾರ ಮೇಲೂ ಅನುಮಾನ ಪಟ್ಟರು, ಎಷ್ಟೇ ಹುಡುಕಿದರೂ ಆ ಬಟ್ಟೆ ಅಡಗಿದ್ದ ತಾಣವನ್ನು ಕಂಡು ಹಿಡಿಯಲು ಸಾಧ್ಯವಾಗಲೇ ಇಲ್ಲ. ಯಾವ ಬಟ್ಟೆಗಾಗಿ ರಾಮಣ್ಣ ವಿಲವಿಲ ಒದ್ದಾಡಿದನೋ, ಯಾವ ಬಟ್ಟೆ ಕಂಡ ಕಂಡವರ ಮೇಲೆಲ್ಲ ಅನುಮಾನ ಹುಟ್ಟಿಸಿತ್ತೋ, ಯಾವ ಬಟ್ಟೆಗಾಗಿ ನಮ್ಮ ಮನೆಯಲ್ಲಿ ದೊಡ್ಡ ಕೋಲಾಹಲವೇ ಏರ್ಪಟ್ಟಿತ್ತೋ ಆ ಬಟ್ಟೆ ಇಂದು ಸುಂದರವಾದ ಅಂಗಿಯ ರೂಪದಲ್ಲಿ ನನ್ನ ಗೆಳೆಯ ವಾಸುವಿನ ದೇಹದ ಮೇಲೆ ರಾರಾಜಿಸುತ್ತಿತ್ತು. ನಮ್ಮ ಮನೆಯ ಹುಡುಗ ಎಂದು ಪ್ರೀತಿಯನ್ನು ನೋಡುತ್ತಾ ಬಂದಿದ್ದ ಅಂದಿನ ಅವನ ಈ ಕೃತ್ಯ ನೆನೆದಾಗ ಅವನ ಮೇಲೆ ತುಂಬ ಕೋಪ ಬಂದಿತ್ತು. ಒಂದು ಕ್ಷಣ ಸ್ಥಿಮಿತ ಕಳೆದುಕೊಂಡು ಎಲ್ಲ ವಿಷಯವನ್ನು ವಾಸುವಿಗೆ ಹೇಳಿಬಿಡಲೇ ಎನಿಸಿತು. ಆದರೆ ನಮ್ಮಿಬ್ಬರ ದೀರ್ಘಕಾಲದ ಗೆಳೆತನ, ಆ ಬಾಂಧವ್ಯದ ನಡುವೆ ಈ ವಿಷಯವನ್ನು ವ್ಯಕ್ತಪಡಿಸಲು ಸಾಧ್ಯವಾಗಲಿಲ್ಲ. ನನ್ನ ಮೌನವನ್ನು ನೋಡಿ ಕಸಿವಿಸಿಕೊಂಡ ವಾಸು, ಯಾಕೋ ಬಟ್ಟೆ ಚೆನ್ನಾಗಿಲ್ಲವೇ? ನನಗೆ ಒಪ್ಪುವುದಿಲ್ಲವೇ? ಇದೇ ರೀತಿಯ ಇನ್ನೊಂದು ಬಟ್ಟೆ ಇದ್ದಿದ್ದರೆ ನೀನು ಹೊಲಿಸಿಕೊಳ್ಳಬಹುದಾಗಿತ್ತಲ್ಲ ಎಂದಾಗ ನಾನು ವಾಸ್ತವ ಲೋಕಕ್ಕೆ ಮರಳಿದ್ದೆ. ಹೌದು ಹೌದು, ನೀನು ಹೇಳುತ್ತಿರುವುದು ನಿಜ. ಈ ಬಟ್ಟೆ ತುಂಬ ಚೆನ್ನಾಗಿದೆ. ನೀನು ಯಾವ ಬಟ್ಟೆ ತೊಟ್ಟರೂ ಚೆನ್ನಾಗಿಯೇ ಕಾಣಿಸುತ್ತದೆ. ಅದರಲ್ಲಂತೂ ಈ ಬಟ್ಟೆ ನಿನಗೆ ಅದ್ಭುತವಾಗಿ ಕಾಣಿಸುತ್ತಿದೆ. ಅದರ ಬಗ್ಗೆ ನನಗೆ ಪಾರ್ಟಿ ಕೊಡಿಸಲೇಬೇಕು ಎಂದು ಆತಂಕವನ್ನು ಅದುಮಿಟ್ಟುಕೊಳ್ಳುತ್ತಾ ಹೇಳತೊಡಗಿದೆ. ಅದಾದ ಒಂದನ್ನು ಗ್ರಹಿಸಿದ ವಾಸು ಖಂಡಿತ ಕೊಡಿಸುತ್ತೇನೆ ಎನ್ನುತ್ತಾ ಸಹಜವಾಗಿ ತನ್ನ ಸಂತೋಷವನ್ನು ವ್ಯಕ್ತಪಡಿಸಿದ. ಮನೆಯಲ್ಲಿ ಈ ವಿಷಯವನ್ನು ತಿಳಿಸಿದಾಗ ಎಲ್ಲರೂ ರಮೇಶ್ ತುಂಬ ಒಳ್ಳೆಯ ಹುಡುಗ ಎಂದು ತಿಳಿದಿದ್ದೇವೆ, ಆದರೆ ಅವನು ಇಂತಹ ಕೆಲಸವನ್ನು ಮಾಡುತ್ತಾನೆ ಎಂದು ಖಂಡಿತ ಎಣಿಸಿರಲಿಲ್ಲ. ಯಾರಿಗೆ ಗೊತ್ತು ಯಾವ ಹುತ್ತದಲ್ಲಿ ಯಾವ ಹಾವಿರುವುದೋ ಎನ್ನುತ್ತಾ ಎಲ್ಲರೂ ಆಶ್ಚರ್ಯವನ್ನು ವ್ಯಕ್ತಪಡಿಸಿದರು.